ಎಲ್ಲರಿಗೂ VEERU Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಎರಡನೇ ಸೆಮಿಸ್ಟರ್ BCA ವಿದ್ಯಾರ್ಥಿಗಳಿಗಾಗಿ GP Rajaratnam ಅವರು ಬರೆದಿರ್ತಕ್ಕಂತಹ madikerili manju ಅನ್ನುವಂತಹ ಕವಿತೆಯ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೇನೆ. ಹಾಗೇನೆ ಇನ್ನು ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದರಿಂದ ಅನೇಕ ಜನಕ್ಕೆ ಉಪಯುಕ್ತ ಕೂಡ ಆಗುತ್ತೆ ಅಂತಕ್ಕಂಥದ್ದು. ಹಾಗಾದ್ರೆ ಈ ಒಂದು madikerili manju ಅನ್ನುವಂತಹ ಕವಿತೆಯ ಭಾಗದಲ್ಲಿ ನಿಮಗೆ ಪರೀಕ್ಷೆಗೆ 6 ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ, 8 ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ, 2 ಅಂಕದ ಟಿಪ್ಪಣಿಗಳು ಕೂಡ ಬರ್ತವೆ. ಹಾಗಾಗಿ ನೀವು ಈಗ ಗಮನಿಸಬೇಕಾಗಿರ್ತಕ್ಕಂಥ ನಾನು ಯಾವ ವಿಚಾರಗಳನ್ನ ಹೇಳ್ತೀವಿ ಅವನ್ನ ನೀವು ಒಂದ್ ಕಡೆ ನೋಟ್ ಮಾಡ್ಕೊಂಡು ಆರಾಮ ಪರೀಕ್ಷೆಯಲ್ಲಿ ಬರೆದು ನೀವು ಹೆಚ್ಚು ಅಂಕಗಳನ್ನ ಪಡೆದುಕೋಬಹುದು ಅಂತ ಹೇಳ್ತಾ, ಈಗ ಕವಿತೆ ನಾವು ಮೊದಲಿಗೆ ಆಶಯದೊಂದಿಗೆ ಪ್ರಾರಂಭ ಮಾಡೋಣ. ನೋಡಿ, ಮಡಿಕೇರಿಯಲ್ಲಿ ಮಂಜು ಅಂತಕ್ಕಂಥದ್ದು, ಮಡಿಕೇರಿಲಿ ಮಂಜು. ಇಲ್ಲಿ GP Rajaratnam ಸ್ವತಃ ಅವರ ಅನುಭವದ ಒಂದು ಸವಿಯನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ನೋಡಿ, ಮಡಿಕೇರಿಯಲ್ಲಿ ನಮ್ಮ ಕವಿಗಳು GP Rajaratnam ಅವರು ಕಂಡಂತಹ ಮಂಜಿನ ಒಂದು ಅದ್ಭುತ ವರ್ಣನೆಯನ್ನ ಇಲ್ಲಿ ನಮ್ಗೆ ಕಟ್ಕೊಡ್ತಾ ಇದ್ದಾರೆ. ಕೊನೆಗೆ ಇನ್ನೊಂದ್ ಕಡೆ ದೇಸಿ ನುಡಿಗಟ್ಟುಗಳನ್ನ ಬಳಸಿ ಬರ್ದಿರ್ತಕ್ಕಂತಹ ಒಂದು ಕವಿತೆ. ನೋಡಿ, ಇಡೀ ಮಡಿಕೇರಿಯಲ್ಲೇ ಎಲ್ಲ ಒಂದ್ ಕಡೆ ತಮ್ಮ ಆತ್ಮದಲ್ಲಿ ಸ್ಮರಿಸ್ಕೊಂಡು ಅವ್ರು ಏನ್ ಮಾಡ್ತಾ ಇದ್ದಾರೆ, ಇಡೀ ಮಡಿಕೇರಿಯನ್ನೇ ಆತ್ಮವನ್ನಾಗಿ ಮಾಡ್ಕೊಂಡು ಅವ್ರು ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ಕವಿತೆಯನ್ನ ರಚನೆ ಮಾಡಿದ್ದಾರೆ ಅನ್ನೋದನ್ನ ನಾವು ಗಮನಿಸ್ಬೋದು. ಯಾಕೆಂದ್ರೆ ಇಲ್ಲಿ ಅನೇಕ ಅವರ ಕಣ್ಣಿಗೆ ಕಂಡಂತಹ ಅಥವಾ ಕವಿಯ ಕಣ್ಣಿಗೆ ಕಂಡಂತಹ ಇಲ್ಲಿ ಅಥವಾ ಕಣ್ಣಿಗೆ ರಾಚಿದಂತಹ ವಿಹಂಗಮ ನೋಟವನ್ನ ಇಲ್ಲಿ ಮತ್ತೆ ಅವರ ಬದುಕಿನಲ್ಲಿ ಕಂಡಂತಹ ಸಂತೋಷದ ಕ್ಷಣಗಳನ್ನ ಈ ಒಂದು ಕವಿತೆಯಲ್ಲಿ ಹೇಳಿದ್ದಾರೆ ಅಂತಕ್ಕಂಥದ್ದನ್ನ ಅಥವಾ ತಿಳಿಸಿದ್ದಾರೆ ಅನ್ನೋದನ್ನ ನಾವು ಗಮನಿಸಬಹುದು. ನೋಡಿ, ಮಡಿಕೇರಿ ಅಂದ ತಕ್ಷಣ ನಮಗೆ ನೆನಪಾಗ್ತಕ್ಕಂಥದ್ದು ಉದಾಹರಣೆಗೆ ಕರ್ನಾಟಕದ ಇಲ್ಲಿ ಕಾಶ್ಮೀರ ಅಂತ ಕರಿತೀವಿ ಕೊಡಗನ್ನ. ಹಾಗೇನೆ ಇನ್ನೊಂದ್ ಕಡೆ ನಾವೇನ್ ಮಾಡ್ತಿದ್ವಿ, ಮಡಿಕೇರಿಯನ್ನ ಮಂಜಿನ ನಗರಿ ಅನ್ನುವಂತಹ ಒಂದು ಪ್ರಸಿದ್ಧಿಯನ್ನ ಪಡೆದಿರ್ತಕ್ಕಂತಹ ಮಡಿಕೇರಿಯ ಬಗ್ಗೆ ಇಲ್ಲಿ ಕವಿ ಮಡಿಕೇರಿಯ ಮಂಜಿನ ಒಂದು ಪ್ರಕೃತಿಯ ಒಂದು ನಯನ ಮನೋಹರವಾದಂತಹ ದೃಶ್ಯದ ಬಗ್ಗೆ ನಾವು ಅಥವಾ ಮಂಜಿನ ಕಡಲಲ್ಲಿ ತೇಲುತ್ತಿರುವಂತಹ ಈ ಮಡಿಕೇರಿಯ ಬಗ್ಗೆ ಇಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಹೇಗೆ ಇಡೀ ಮಡಿಕೇರಿಯನ್ನ ನವೆಂಬರ್ ತಿಂಗಳ ಚಳಿಗಾಲದಲ್ಲಿ ಹೇಗೆ ಮಂಜು ಆವರಿಸ್ಕೊಂಡಿತ್ತು, ಅಥವಾ ಪ್ರಕೃತಿಯ ಸೌಂದರ್ಯ, ಅಥವಾ ಪ್ರವಾಸಿಗರನ್ನ ಎಲ್ಲೋ ಒಂದ್ ಕಡೆ ಈ ಪ್ರವಾಸಿಗರಿಗೆ ಒಂದು ಸ್ವರ್ಗವನ್ನ ಸೃಷ್ಟಿಸುವಂತಹ ಒಂದು ಕೆಲಸವನ್ನ ಮಡಿಕೇರಿಯಲ್ಲಿ ಮಂಜು ಮಾಡ್ತಾ ಇತ್ತು ಅಂತಕ್ಕಂಥದ್ದು, ಅಥವಾ ಪ್ರವಾಸಿಗರಿಗೆ ಒಂದು ಕಿನ್ನರ ಲೋಕವನ್ನ ಸೃಷ್ಟಿ ಮಾಡ್ತಾ ಇತ್ತು ಮಂಜು. ಆದ್ರೆ ಎಷ್ಟರ ಮಟ್ಟಿಗೆ ಆ ರೀತಿ ಮಂಜು ಆ ಇಡೀ ಜನರನ್ನ ಕೈ ಬೀಸಿ ಕರಿತಾ ಇತ್ತು ಅನ್ನೋದನ್ನ ನಾವು ಈ ಕವಿತೆಯಲ್ಲಿ ನೋಡ್ತಾ ಹೋಗ್ಬೋದು. ಇಡೀ ಮಡಿಕೇರಿಯಲ್ಲಿ ಮಂಜು ಯಾವ ರೀತಿ ಆವರಿಸಿತ್ತು, ಅದನ್ನ ಕವಿ ಯಾವ ರೀತಿ ಅವರು ಕಂಡು ಇರ್ತಕ್ಕಂತಹ ಅಥವಾ ಅವರ ಸೌಂದರ್ಯ, ಇಡೀ ಆ ಮಡಿಕೇರಿಯ ಸೌಂದರ್ಯ ಯಾವ ರೀತಿ ಸವಿದಿದ್ರು, ಅಥವಾ ಆ ಮಂಜಿನ ವರ್ಣನೆ ಎಷ್ಟರ ಮಟ್ಟಿಗೆ ಅವರು ಕಂಡಂತಹ ವಿಚಾರಗಳು ಇವೆಲ್ಲವನ್ನ ಕೂಡ ಇಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಹಾಗಾಗಿ ನೋಡಿ, ನಾವು ಒಂದೊಂದೇ ಪದ್ಯವನ್ನ ಹೇಳ್ತಾ ಅದರ ವಿಚಾರಗಳನ್ನು ಕೂಡ ಇಲ್ಲಿ ಚರ್ಚೆಯನ್ನ ಮಾಡ್ತೇನೆ. ನೋಡಿ, ಇಲ್ಲಿ ಗಮನಿಸ್ಬೋದು ನಾವು ಮೊದಲನೇ ಪದ್ಯದಲ್ಲಿ ಭೂಮಿನ್ ತಬ್ಬಿದ್ ಮೋಡಿದ್ದಂಗೆ ಬೆಳ್ಳಿ ಬಳ್ದಿದ್ ರೋಡಿದ್ದಂಗೆ, ಭೂಮಿ ತಬ್ಬಿದ್ ಮೋಡಿದ್ದಂಗೆ ಬೆಳ್ಳಿ ಬಳ್ದಿದ್ ರೋಡಿದ್ದಂಗೆ, ಸಾಫಾಗಳ್ಳ ತಿಟ್ಟಿದ್ದಂಗೆ ಮಡಿಕೇರಿಲಿ ಮಂಜು, ಮಡಗಿದ್ ಅಲ್ಲೇ ಮಡಗಿದ್ದಂಗೆ ಸೀತ ಶಕ್ತಿ ಹುಡುಗೋದಂಗೆ ಅಳ್ಳಾಡ್ದಲ್ಲೇ ಇತ್ತು ಮಂಜು. ಇಲ್ಲಿ ಆ ಮಂಜು ಹೇಗಿತ್ತು ಅಥವಾ ಆ ಮಂಜಿನ ವರ್ಣನೆ ಮಡಿಕೇರಿಯಲ್ಲಿ ಹೇಗಿದೆಯಪ್ಪ ಅಂದ್ರೆ ನೋಡಿ, ಮಡಿಕೇರಿಯಲ್ಲಿ ಮಂಜು ಭೂಮಿಯನ್ನ ತಬ್ಬಿಕೊಂಡ ಮತ್ತೆ ಕೊಂಡ ಮೋಡದ ಹಾಗೆ ಕಾಣಿಸ್ತಾ ಇತ್ತು ಅಂತ. ಇಡೀ ಆಕಾಶದಿಂದ ಇಲ್ಲಿ ಭೂಮಿಯವರೆಗೆ ಮಂಜಿನದೇ ದರಬಾರು ಅಂತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಅದಕ್ಕೆ ಭೂಮಿ ತಬ್ಬಿದ್ ಮೋಡಿದ್ದಂಗೆ ಅಂತ, ಭೂಮಿಯನ್ನ ತಪ್ಕೊಂಡಿರ್ತಕ್ಕಂತಹ ಮೋಡದ ಹಾಗೆ ಮಡಿಕೇರಿಯಲ್ಲಿ ಮಂಜು ಕಾಣಿಸ್ತಾ ಇತ್ತು. ನೋಡಿ, ಕವಿ ಹೇಗೆ ವರ್ಣನೆಯನ್ನ ಮಾಡ್ತಾ ಇದ್ದಾರೆ ಮಡಿಕೇರಿಯ ಮಂಜು ಅಂತಕ್ಕಂಥದ್ದನ್ನ. ಹಾಗೇನೆ ಮೋಡದ ಹಾಗೆ ಬೆಳ್ಳಿ ಬಳದಿದ್ ರೋಡ್ ಇದ್ದಂಗೆ ಅಂತ. ನೋಡಿ, ಬೆಳ್ಳಿ ಬಳದಿರ್ತಕ್ಕಂತಹ ರಸ್ತೆ ಇದ್ದ ಹಾಗೆ ಹೇಗೆ ನಾವು ಬೆಳ್ಳಿಯನ್ನು ಇಡೀ ರಸ್ತೆಯೆಲ್ಲವೂ ಕೂಡ ಬೆಳ್ಳಿ ಮಯವಾಗಿತ್ತು ಅಂತಕ್ಕಂಥದ್ದು. ಯಾವುದೋ ಬೆಳ್ಳಿಯ ಬಣ್ಣವನ್ನ ಬಳಿದಿದ್ದಾರೇನೋ ಆ ರೀತಿಯಲ್ಲಿ ರಸ್ತೆ ಕಾಣಿಸ್ತಾ ಇತ್ತು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಅಲ್ಲಿ ಬೆಟ್ಟ, ಗುಡ್ಡ, ಹಳ್ಳ, ಕಣಿವೆ, ತಿಟ್ಟು ಇವೆಲ್ಲವೂ ಕೂಡ ಸಮವಾಗಿ ಕಾಣಿಸ್ತಾ ಇದ್ದಾವೆ. ಎಲ್ಲಿ ನೋಡಿದರಲ್ಲಿ ಮಂಜು ಆವೃತ್ತಗೊಂಡಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗೇನೆ ಮುಂದುವರೆದಂತೆ ನಾವೇನ್ ಮಾಡ್ಬೋದಪ್ಪ ಅಂತಂದ್ರೆ, ಹಾಗೇನೆ ಸಮನಾಗಿ ಕಾಣ್ತಾ ಇತ್ತು ಅಂತಕ್ಕಂಥದ್ದು. ಇನ್ನೊಂದು ಕಡೆ ಲಾಂಗರ್ ಹಾಕಿದಂತಹ ಹಡಗಿನ ರೀತಿ, ಲಾಂಗರ್ ಹಾಕಿರ್ತಕ್ಕಂತಹ ಹಡಗಿನ ರೀತಿಯಲ್ಲಿ ಅಲ್ಲಿ ಆ ಒಂದು ಮಂಜು ಇತ್ತು ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಇಲ್ಲಿ ಶೀತಕ್ಕೆ ಶಕ್ತಿ ಹುಡುಗೋದಂಗೆ ಅಂತಕ್ಕಂಥ ಪದದಲ್ಲಿ ಶೀತಕ್ಕೆ ಎಲ್ಲೋ ಒಂದ್ ಕಡೆ ಶಕ್ತಿ ಕಡಿಮೆ ಆಗಿದೆ. ಇಲ್ಲಿ ಏನಿದ್ರು ಕೂಡ ಬರೀ ಮಂಜಿನದೇ ಇಲ್ಲಿ ಒಡ್ಡೋಲಗ ಅಥವಾ ದರಬಾರಾಗಿತ್ತು ಅಂತಕ್ಕಂಥದ್ದು. ಹೀಗೆ ಇಷ್ಟೆಲ್ಲ ಹೇಳ್ತಾ ಈ ಒಂದ್ ರೀತಿ ಅಳ್ಳಾಡದಂತೆ ಮಡಿಕೇರಿಯಲ್ಲಿ ಮಂಜು ಕವಿದಿರ್ತಕ್ಕಂತಹ ಒಂದು ಸನ್ನಿವೇಶವನ್ನ GP Rajaratnam ಅವರು ಇಲ್ಲಿ ವರ್ಣನೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಮುಂದುವರೆದಂತೆ ಅಷ್ಟೇ ಅಲ್ಲದೆ ಇನ್ನು ಇಲ್ಲಿ ಅದ್ಭುತವಾಗಿ ವರ್ಣನೆಯನ್ನ ಮಾಡ್ತಾ ಇದ್ದಾರೆ. ಹೇಗೆ ಅಂತಂದ್ರೆ, ತಾಯಿ ಮಗಿನ್ ಎತ್ಕೊಂಡಂಗೆ, ತಾಯಿ ಮಗಿನ್ ಎತ್ಕೊಂಡಂಗೆ, ಒಂದಕ್ಕೊಂದು ಆತ್ಕೊಂಡಂಗೆ, ಮಡಿಕೇರಿನೇ ಎದೆಗೆ ಒತ್ಕೊಂಡಂಗೆ. ಇಲ್ಲಿ ಜೂಗುಡಿಸ್ತಿತ್ತು ಮಂಜು, ಮಡಿಕೇರಿನೇ ಎದೆಗೊತ್ಕೊಂಡು ಜೂಗುಡಿಸ್ತಿತ್ತು ಮಂಜು. ಹಾಗೇನೆ ಒದ್ಯಕ್ ಒಗ್ದಿದ್ ದುಪ್ಪಟ್ಟಿ ಕೊಟ್ಟು ಪಕ್ಕದ ಗಂಧದ ಧೂಪ ಹಾಕ್ತಂಗ್ ಮಡಿಕೇರಿ ಮೇಲೆ ಮಂಜು ಅಂತಕ್ಕಂಥದ್ದನ್ನ ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಹೇಗೆ ಅಂತಂದ್ರೆ, ತಾಯಿ ಮಗುವನ್ನ ಎತ್ತಿಕೊಳ್ಳುವ ರೀತಿಯಲ್ಲಿ ಮಡಿಕೇರಿಯಲ್ಲಿ ಮಂಜು ಇಡೀ ಭೂಮಿಯನ್ನ ಒಂದ್ ರೀತಿಯಲ್ಲಿ ತಪ್ಕೊಂಡಿತ್ತು ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಒಂದಕ್ಕೊಂದು ಹತ್ಕೊಂಡಂಗೆ, ಒಂದಕ್ಕೊಂದು ಎತ್ಕೊಂಡಿರೋ ತರ, ಒಂದೊಂದು ಈಗ ಉದಾಹರಣೆಗೆ ಅಲ್ಲಿರ್ತಕ್ಕಂಥ ಬೆಟ್ಟ ಗುಡ್ಡಗಳೆಲ್ಲ ಒಂದಕ್ಕೊಂದು ಆವರಿಸ್ಕೊಂಡಿರ್ತಕ್ಕಂಥದ್ದು ಮಂಜು ಎಲ್ಲದರ ಮೇಲೂ. ಹಾಗೇನೆ ಇಡೀ ಮಡಿಕೇರಿಯನ್ನ ತನ್ನ ಎದೆಗೆ ಅಪ್ಪಿಕೊಂಡಂತೆ ಇಲ್ಲಿ ಜೂಗುಡಿಸ್ತಾ ಇತ್ತು. ಇಡೀ ಮಡಿಕೇರಿಯನ್ನ ಅಪ್ಕೊಂಡು ಏನ್ ಮಾಡ್ತಾ ಇತ್ತಪ್ಪ ಅಂದ್ರೆ ಜೂಗುಡಿಸ್ತಾ ಇತ್ತು. ಯಾವ್ದಪ್ಪ ಅಂದ್ರೆ ಮಂಜು ಅಂತಕ್ಕಂಥದನ್ನ ನಾವಿಲ್ಲಿ ಗಮನಿಸ್ಬೋದು. ಇನ್ನೊಂದ್ ಕಡೆ ಇಲ್ಲೇನಾಗ್ತಾ ಇದೆ, ಮಲಗುವುದಕ್ಕೂ ಸೊಳ್ಳೆ ಪರದೆ ಕಟ್ಟಿ ಒದೆಯುವುದಕ್ಕೆ ಒಗೆದಿದ್ದಂತಹ ಬಿಳಿ ಬಣ್ಣದ ಬಟ್ಟೆಯನ್ನ ಕೊಟ್ಟು ಅಥವಾ ವಸ್ತ್ರವನ್ನ ಕೊಟ್ಟು ಪಕ್ಕದಲ್ಲಿಯೇ ಗಂಧದ ಧೂಪ ಹಾಕಿದಂಗೆ ಮಡಿಕೇರಿಯಲ್ಲಿ ಮಂಜು ಅಂತಕ್ಕಂಥದ್ದು. ಉದಾಹರಣೆಗೆ ಅಲ್ಲಿ ನಾವು ಸೊಳ್ಳೆ ಪರದೆಯನ್ನ ಕಟ್ಕೊಳ್ತೀವಲ್ಲ, ಆ ರೀತಿ ಮಂಜು ಕಾಣಿಸ್ತಾ ಇತ್ತು ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ನಾವಿಲ್ಲಿ ಗಮನಿಸ್ಬೇಕಾಗಿರ್ತಕ್ಕಂಥದ್ದು, ಯಾರು ಧೂಪ ಹಾಕಿದಾರೇನೋ, ಈಗ ಮನೆಯಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೆದಂತ ಸಂದರ್ಭದಲ್ಲಿ ಧೂಪ ಹಾಕ್ತಿವಲ್ಲ, ಆ ರೀತಿ ಆ ಧೂಪ ಹಾಕಿರ್ತಕ್ಕಂತಹ ರೀತಿಯಲ್ಲಿ ಮಂಜು ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥದ್ದು ಇಲ್ಲಿ ಮಡಿಕೇರಿಯಲ್ಲಿ. ಹಾಗೇನೆ ಮುಂದುವರೆದಂತೆ ನಾವು ಪದ್ಯದಲ್ಲಿ ನೋಡಿದ್ರೆ ಇಲ್ಲಿ ಇಡೀ ಮಂಜು ಮುಸುಕಿರುವಂತಹ ವಾತಾವರಣ ನಯನ ಮನೋಹರವಾಗಿತ್ತು ಅನ್ನೋದನ್ನ ಕವಿ ವರ್ಣನೆ ಮಾಡ್ತಾ ಇದ್ದಾರೆ. ಅಲ್ಲಿಂದ ಮುಂದುವರೆದಂತೆ ಮಂಜಿನ್ ಮುಸ್ಕಿನ್ ಕಾವಲ್ನಲ್ಲಿ ಒಣಗಿದ್ ಉದ್ದನೆ ಹುಲ್ನಲ್ಲಿ ಒಳಗಿಂದ ಏನೋ ಸರೋದ ಇಲ್ಲಿ ಸರ್ದೋದಂಗೆ ಅಲ್ಗಾಡ್ತಿತ್ತು ಮಂಜು.
ನಡೆಯೋ ದೊಡ್ಡ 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 ದೇವಾಲಯನಂಗೆ, ಪಟ್ಟದ ಸುತ್ತ ಕಾವಲ್ ನಂಗೆ, ಅಲ್ಲೆಲ್ಲನೆ ಆ ಅಂಗಂಗೇನೆ ಗಸ್ತಾಗ್ತಿತ್ತು ಮಂಜು. ನೋಡಿ, ಈ ಮಂಜು ಯಾವ ರೀತಿ ಮತ್ತೆ ಮುಂದುವರೆದಂತ ಹೇಳ್ತಾರೆ. ಇಲ್ಲಿ ಮಡಿಕೇರಿಯಲ್ಲಿ ಮಂಜು ಯಾವ ರೀತಿ ಅಲುಗಾಡ್ತಾ ಇತ್ತು ಅಂತಕ್ಕಂಥದ್ದು, ಯಾವ ರೀತಿ ಗಸ್ತು ತಿರುಗ್ತಾ ಇತ್ತು, ಅದು ಯಾವ ರೀತಿ ಸುತ್ತಾಡ್ತಾ ಇತ್ತು ಅನ್ನೋದನ್ನ ನಾವು ನೋಡೋದಾದ್ರೆ, ಇಲ್ಲಿ ಹುಲ್ಲುಗಾವಲಿನಲ್ಲಿ ಮಂಜು ಮುಸುಕಿ ಒಣಗಿದ ಉದ್ದವಾದ ಹುಲ್ಲಿನಲ್ಲಿ ಒಳಗೊಳಗೆ ಏನೋ ಸರಿದು ಹೋದಂತೆ ಕಾಣಿಸ್ತಾ ಇತ್ತು. ಒಣಗಿದ ಹುಲ್ಲಿನ ಒಳಗಡೆ ಏನೋ ಸರಿದು ಹೋದಂತೆ ಕಾಣಿಸ್ತಾ ಇರ್ತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ನಾವು ನೋಡೋದಾದ್ರೆ ಇಲ್ಲಿ ನಡೆಯುವಂತಹ ದೊಡ್ಡ ದೊಡ್ಡ ದೇವಸ್ಥಾನದ ಹಾಗೆ, ನಡೆಯುವಂತಹ ದೊಡ್ಡ ದೊಡ್ಡದ ದೇವಸ್ಥಾನಗಳ ಹಾಗೆ ಕಾಣಿಸ್ತಾ ಇತ್ತು. ಹಾಗೇನೆ ಪಟ್ಟಣದ ಸುತ್ತಿನ ಕಾವಲಿಗೆ, ಪಟ್ಟಣದ ಇಡೀ ಮಡಿಕೇರಿಯ ಪಟ್ಟಣದ ಸುತ್ತಿನ ಕಾವಲಿಗೆ ಅಲ್ಲಲ್ಲೇ ಹಾಗೆ ಗಸ್ತು ತಿರುಗುತ್ತಿರುವ ಅಂತೆ ಭಾಸವಾಗ್ತಾ ಇತ್ತು. ಇಡೀ ಮಡಿಕೇರಿ ಪಟ್ಟಣವನ್ನ ಸುತ್ತುವರೆದಿತ್ತು ಯಾವುದು ಇಲ್ಲಿ ಮಂಜು ಅಂತಕ್ಕಂಥದ್ದನ್ನ ಕವಿ ಹೇಳ್ತಾ ಇದ್ದಾರೆ. ಹಾಗೇನೆ ಇದೊಂದು ರೀತಿಯಲ್ಲಿ ಆ ಮಂಜಿನ ವಿಹಂಗಮ ನೋಟವನ್ನ ಈ ಒಂದು ಪದ್ಯದಲ್ಲಿ ವರ್ಣನೆ ಮಾಡಿದ್ದಾರೆ ಅಂತಕ್ಕಂಥದ್ದು. ಹಾಗೇನೆ ಅಷ್ಟೇ ಇಲ್ಲ, ಈಗ ಸೂರ್ಯ ಉದಯಿಸುವಂತಹ ಸಂದರ್ಭದಲ್ಲಿ ಸೂರ್ಯ ಏನ್ ಮಾಡ್ತಾ ಇದ್ದಾನೆ, ಉದಯಿಸ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಅಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ, ಅಲ್ಲಿ ಮಡಿಕೇರಿಯಲ್ಲಿ ನೆರೆದಿರ್ತಕ್ಕಂತಹ ಪ್ರವಾಸಿಗರು, ಅಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳು ಯಾವ ರೀತಿ ಇಲ್ಲಿ ಸೂರ್ಯನಿಗೋಸ್ಕರ ಕಾಯ್ತಾ ನಿಂತಿದ್ದಾರೆ. ಆ ನಿಂತಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಕವಿ ಇಲ್ಲಿ ವರ್ಣನೆ ಮಾಡಿದ್ದಾನೆ ಅನ್ನೋದು ನೋಡೋದಾದ್ರೆ, ಸೂರ್ಯನ್ ಕರಿಯೋಕ್ ಬಂದು ನಿಂತೋರು ಕೊಡಗಿನ್ನು ಎಲ್ಲ ಪೂವಮ್ನೋರು. ಸೂರ್ಯನ್ ಕರಿಯೋಕ್ ಬಂದ್ ನಿಂತೋರು ಕೊಡಗಿನ್ ಎಲ್ಲ ಪೂವಮ್ನೋರು, ತೆಳ್ಳನೆ ಬೆಳ್ನೆ ಬಟ್ಟೆ ನಾಕಿ ಬಂದಿಲ್ಲಿ ಬಂದಂಗಿತ್ತು ಮಂಜು. ಹಾಗೆ ಇಲ್ಲಿ ಚಿಮ್ತಾ ನಿದ್ರೆ ಎಳೆ ಬಿಸಿಲಿನ್ ಕೆಂಪು, ಮಂಜಿನ ಬಣ್ಣ ಕಣ್ಗೆ ತಂಪು, ಕೊಡಗಿನ್ ಲಕ್ಷ್ಮೀ ಪೂವಮ್ಮನವ್ರಿಗೆ ಹಾಲಿನ್ ಸೌಂದ್ರಿ ಮಂಜು. ಇಲ್ಲಿ ಒಂದ್ ಕಡೆ ನಾವು ನೋಡ್ತಾ ಇದೀವಿ ಸೂರ್ಯನನ್ನ. ಈಗ ಸೂರ್ಯ ಉದಯಿಸುವಂತಹ ಸಂದರ್ಭ ಅಲ್ಲಿ ಹೇಗ್ ಕಾಣಿಸ್ತಾ ಇದೆ ಹಾಗಾದ್ರೆ, ಅಲ್ಲಿ ಹೇಗೆ ಇಡೀ ಪ್ರವಾಸಿಗರ ದಂಡೆ ಅಲ್ಲಿ ನೆರೆದು ನಿಂತಿರ್ತಕ್ಕಂಥದ್ದು, ಸೂರ್ಯ ಉದಯಿಸ್ತಾ ಇದ್ದಾನೆ ಅಂತ. ಆಗ ಸೂರ್ಯನನ್ನ ಕರೆಯುವುದಕ್ಕೆ ಬಂದು ನಿಂತಿರ್ತಕ್ಕಂತಹ ಕೊಡಗಿನ ಮಹಿಳೆಯರು ಅಂತಕ್ಕಂಥದ್ದು, ಕೊಡಗಿನ ಹೆಣ್ಣು ಮಕ್ಕಳು ಅಥವಾ ಪೂವಮ್ಮನ ಅಂತಾನೆ ಕರಿತೀವಿ, ಪೂವಮ್ಮನವರು ತೆಳ್ಳನೆಯ ಬಿಳಿ ಬಟ್ಟೆಯನ್ನ ಹಾಕಿ ಬಂದಂತೆ. ಅಲ್ಲಿ ನೆರೆದಿರ್ತಕ್ಕಂಥ ಕೊಡಗಿನ ಹೆಣ್ಣು ಮಕ್ಕಳು ಅಥವಾ ಪೂವಮ್ಮನವರು ತೆಳ್ಳಗಿನ ಬಿಳಿ ಬಟ್ಟೆಯನ್ನ ಹಾಕೊಂಡು ಬಂದು ನಿಂತಿರುವಂತೆ. ಯಾಕೆಂದ್ರೆ ಎಲ್ಲರ ಮೇಲೂ ಯಾರನ್ನೂ ಬಿಟ್ಟಿಲ್ಲ, ಅಲ್ಲಿ ಮಂಜು ಆವರಿಸಿದೆ. ಅವರೆಲ್ಲರೂ ಕೂಡ ಯಾವ ರೀತಿ ಕಾಣಿಸ್ತಾ ಇದ್ದಾರೆ ಕವಿಯ ಕಣ್ಣಿಗೆ ಅಥವಾ ಅಲ್ಲಿನ ಒಂದು ಮಂಜಿನ ವರ್ಣನೆ ನೋಡೋದಾದ್ರೆ, ಅಲ್ಲಿ ನೋಡಿ, ಅಲ್ಲಿರ್ತಕ್ಕಂಥ ಸೂರ್ಯನನ್ನ ಕರೆಯೋದಕ್ ಬಂದಿದ್ದಾರೆ ಅಂತಂದ್ರೆ ಸೂರ್ಯ ಉದಯಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ನಿಂತಿರ್ತಕ್ಕಂಥ ಜನರನ್ನ ಸೂರ್ಯನನ್ನ ಬಾರಪ್ಪ ಅಂತ ಒಂದ್ ರೀತಿಯಲ್ಲಿ ಕರೆಯೋ ರೀತಿಯಲ್ಲಿ ಕರೆಯಕ್ ಬಂದಿದ್ದಾರೆ. ಹೇಗೆ ಅಂದ್ರೆ ಬಿಳಿ ಬಟ್ಟೆಯನ್ನ ಹಾಕಿ ಬಂದಂತೆ ಅಂತಕ್ಕಂಥದ್ದು. ಹಾಗೇನೆ ಮಡಿಕೇರಿಯಲ್ಲಿ ಮಂಜು ಆವರಿಸಿತ್ತು ಅಂತಕ್ಕಂಥದ್ದು. ಹಾಗೆ ಮಡಿಕೇರಿ ಮಂಜಿನ ಸೌಂದರ್ಯವನ್ನ ಹಾಗೇನೆ ಕೊಡಗಿನ ಎಲ್ಲಾ ಪೂವಮ್ಮನವರಿಗೆ ಹೋಲಿಸಿದ್ದಾರೆ. ಮಡಿಕೇರಿಯ ಮಂಜಿನ ಸೌಂದರ್ಯವನ್ನ ಎಲ್ಲಾ ಪೂವಮ್ಮನವರಿಗೂ ಹೋಲಿಸಿದ್ದಾರೆ. ಹಾಗೇನೆ ಚಿಮ್ಮುತ್ತಿರುವಂತಹ ಎಳೆ ಬಿಸಿಲು, ಕೆಂಪು ಮಂಜಿನ ಆ ಬಣ್ಣ ಕಣ್ಣಿಗೆ ತಂಪನ್ನ ಎರೆಯುತ್ತಿತ್ತು ಅಂತಕ್ಕಂಥದ್ದು. ಆ ಸೂರ್ಯ ಉದಯಿಸ್ತಾ ಇದ್ದಾನೆ, ಮಂಜೆಲ್ಲವೂ ಕೂಡ ಸರಿತಾ ಇದೆ ನಿಧಾನವಾಗಿ. ಆದ್ರೆ ಆ ಸೂರ್ಯನ ಕಿರಣಗಳು ಒಂದ್ ರೀತಿ ತಂಪನ್ನ ಇಲ್ಲಿ ಬೀರ್ತಾ ಇದ್ದೋ ಅಂತಕ್ಕಂಥದ್ದು, ತಂಪನ್ನ ನೀಡ್ತಾ ಇದ್ದೋ ಅಂತಕ್ಕಂಥ ಒಂದು ವರ್ಣನೆಯನ್ನು ಗಮನಿಸಬಹುದು. ಅಲ್ಲಿ ಎಲ್ಲಾ ಕೊಡಗಿನ ಎಲ್ಲಾ ಹೆಣ್ಣು ಮಕ್ಕಳು ಸಾಕ್ಷಾತ್ ಲಕ್ಷ್ಮಿಯರಂತೆ ಕಾಣುತ್ತಿದ್ದರು ಅನ್ನುವುದನ್ನ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಇಡೀ ಮಡಿಕೇರಿ ಹಾಲಿನ ಸಮುದ್ರದಂತೆ ಕಾಣಿಸ್ತಾ ಇತ್ತು ಅಂತಕ್ಕಂಥದ್ದನ್ನ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಹಾಗೇನೆ ಮುಂದುವರೆದಂತೆ ಇದು ಬರೀ ಬೆಳಗ್ಗೆ ಅಲ್ಲ ನೋಡಿ, ಇನ್ನೊಂದ್ ಕಡೆ ನಾವ್ ಇಲ್ಲೇನ್ ಹೇಳ್ತಾ ಇದ್ರೆ ಚಳಿಗಾಲದ ವರ್ಣನೆಯನ್ನು ನಾವು ಗಮನಿಸ್ತಾ, ಹಗಲೇ ಬರ್ಲಿ ರಾತ್ರಿ ಬರ್ಲಿ ಬಿಸಿಲು ನಳ್ಳು ಏನೇ ಇರ್ಲಿ, ಹಗಲೇ ಬರ್ಲಿ ರಾತ್ರಿ ಬರ್ಲಿ ಬಿಸಿಲು ನೆರಳು ಏನೇ ಇರ್ಲಿ, ಕಣ್ಮರೆಯಾಗ ತಾವ್ ಕೊಡಲ್ದು ಮಡಿಕೇರಿಗೆ ಮಂಜು. ತೈಲನ್ ನೀರಲ್ ಇಲ್ಲಿ ತೈಲನ್ ನೀರಿನ್ ಮೇಲಿದ್ದಂಗೆ ಪೂವಮ್ಮ ನನ್ ತಂಗಿದ್ದಂಗೆ ಬಿಟ್ಟು ಬಿಡ್ದಂಗ್ ಇಟ್ಕೊಂತೀನಿ ಇಲ್ಲಿ ಇಟ್ಕೊಂತಿತ್ತು ಮಡಿಕೇರಿ ಮೇಲ್ ಮಂಜು ಅಂತಕ್ಕಂಥದ್ದು. ನೋಡಿ, ಇಲ್ಲಿ ಹಗಲೇ ಬರ್ಲಿ ಅಥವಾ ರಾತ್ರಿನೇ ಬರ್ಲಿ, ಇಡೀ ಬಿಸಿಲು ಬರ್ಲಿ ನೆರಳು ಬರ್ಲಿ ಏನೇ ಬರ್ಲಿ, ಮಡಿಕೇರಿಯನ್ನ ಮಂಜು ಬಿಟ್ಟಿರ್ಲಾರ್ದಲೆ ಎಲ್ಲೋ ಒಂದ್ ಕಡೆ ಆವಾಗವಾಗ ಅಲ್ಲಿ ಮಂಜು ಕಾಣಿಸ್ತಾ ಇತ್ತು ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ನಮ್ಮ ಕಣ್ಣಿನಿಂದ ಮರೆಯಾಗುವುದಕ್ಕೆ ಅವಕಾಶವೇ ಕೊಡ್ತಿರ್ಲಿಲ್ಲ. ಯಾಕೆಂದ್ರೆ ಮಂಜು ಇಲ್ಲಿ ಮರೆಯಾಗುವುದಕ್ಕೆ ಅವಕಾಶನೇ ಕೊಡ್ತಾ ಇರಲಿಲ್ಲ ಎಲ್ಲಿ, ಮಡಿಕೇರಿಯಲ್ಲಿ ಅಂತ ಕವಿಲಿ ಹೇಳ್ತಾ ಇದ್ದಾರೆ.
ಹಾಗಂದ್ರೆ ಒಟ್ಟಾರೆಯಾಗಿ ಮಡಿಕೇರಿಯಲ್ಲಿ ಮಂಜು ಮತ್ತೆ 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 ಆವರಿಸ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ನಂತರ ನೀರಿನ ಮೇಲಿನ ತೈಲದಂತೆ ಕಾಣುತ್ತಿತ್ತು ಅಂತಕ್ಕಂಥದ್ದು. ನೀರಿನ ಮೇಲೆ ಇರ್ತಕ್ಕಂಥ ಏನು ನೀರಿಗೆ ಎಣ್ಣೆಯನ್ನ ಬೆರೆಸಿದಂತಹ ಸಂದರ್ಭದಲ್ಲಿ ಅಥವಾ ಇಲ್ಲಿ ನಾವು ಅಡಿಗೆ ಎಣ್ಣೆಯನ್ನ ಬಳಸಿದಂತಹ ಸಂದರ್ಭದಲ್ಲಿ ಹೇಗೆ ಅದು ಜಿಡ್ಡು ಜಿಡ್ಡಾಗಿ ಮೇಲ್ಗಡೆ ತೇಲ್ತಾ ಇರುತ್ತೋ ಹಾಗೆ ಇಡೀ ಮಡಿಕೇರಿಯಲ್ಲಿ ಮಂಜು ತೇಲ್ತಾ ಇತ್ತು ಅನ್ನೋದನ್ನ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಹಾಗೇನೆ ಇನ್ನೊಂದ್ ಕಡೆ ಕವಿಗಳು ಪೂವಮ್ಮ ನನ್ನ ತಂಗಿ ಇದ್ದ ಹಾಗೆ ಎಂದು ಹೇಳುತ್ತಾ ಇಲ್ಲಿ GP Rajaratnam ಅವರು ಮಡಿಕೇರಿಯ ಮಂಜಿನ ಸುಂದರವಾದಂತಹ ಒಂದು ಸ್ವರ್ಗದ ವರ್ಣನೆಯ ಚಿತ್ರಣವನ್ನ ಇಲ್ಲಿ ನಮಗೆ ದೇಶೀಯ ನುಡಿಗಟ್ಟುಗಳನ್ನ ಬಳಸಿ ವರ್ಣಿಸಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗಾಗಿ ಒಟ್ಟಾರೆಯಾಗಿ ಇಲ್ಲಿ ಮಡಿಕೇರಿಯ ಒಂದು ವರ್ಣನೆಯನ್ನ ಇವತ್ತಿನ ತರಗತಿಯಲ್ಲಿ ನಾವು ಗಮನಿಸಿದ್ದೇವೆ. ಹಾಗೆಯೇ ಇಡೀ ಮಡಿಕೇರಿ ಏನಪ್ಪಾ ಅಂತಂದ್ರೆ ಕರ್ನಾಟಕದ ಒಂದು ಸ್ವರ್ಗ ಅನ್ನೋದನ್ನ ನಾವು ಏನ್ ಹೇಳ್ತೀವಿ, ಹಾಗೇನೆ ಮಂಜಿನ ನಗರಿ ಅಂತ ಏನ್ ಕರಿತೀವಿ, ಹಾಗೇನೆ ಅಲ್ಲೇನಾಗ್ತಾ ಇದೆಯಪ್ಪ ಅಂತಂದ್ರೆ ಆ ಚಳಿಗಾಲದ ಒಂದು ವರ್ಣನೆ ಇಲ್ಲಿ ಮಡಿಕೇರಿ ಇಲ್ಲಿ ಮಂಜು ಅನ್ನುವಂತಹ ಒಂದು ಕವಿತೆಯಲ್ಲಿ ತುಂಬಾ ಅದ್ಭುತವಾಗಿ ಕವಿ ಕಟ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಬರೆದಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಯಾಕೆಂದ್ರೆ ಒಂದು ಇಲ್ಲಿ ಇಡೀ ಮಡಿಕೇರಿಯ ಪ್ರಕೃತಿಯ ಸೌಂದರ್ಯವನ್ನ ಇಲ್ಲಿ ನಯನ ಮನೋಹರವಾಗಿ ಒಂದ್ ರೀತಿಯಲ್ಲಿ ಇಲ್ಲಿ ಚಿತ್ರಿಸಿದ್ದಾರೆ ಅನ್ನೋದನ್ನ ನಾವು ಗಮನಿಸಬಹುದು. ಹಾಗಾಗಿ ಇಲ್ಲಿಗೆ ಈ ತರಗತಿನ ಮುಗಿಸ್ತಾ ಇರ್ತೀನಿ. ಮುಂದಿನ ತರಗತಿಯಲ್ಲಿ ಮತ್ತೆ ನಾವೆಲ್ಲರೂ ಕೂಡ ಸಿಗೋಣ.